ಪಾಪ ಈಗ ಮುಖ್ಯವಾಗಿ ನಾವು ಅಧಿಕಾರದಲ್ಲಿ ಬಂದು ಒಂದು ವರ್ಷ ಆಯಿತು. ಇನ್ನೂ 4 ವರ್ಷ ನಾವು ಕರ್ನಾಟಕದ ಆಡಳಿತ ನಡೆಸಬೇಕು. ಸೊ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅದಾರಲ್ಲ, ಅವರು ಇದ್ದಾಗ ನಾ ಆಗ್ತದೆ ಅಂತ ಹೇಳುವುದ್ರಲ್ಲಿ ಏನಾಗ್ತದೆ? ಹಾಗೆ MB ಪಾಟೀಲ್ಗೂ ಅರ್ಥ ಇದೆ, ಯುವಕರಿದ್ದಾರೆ, ಒಳ್ಳೆ ಮನೆತನದವರು ಅದಾರೆ, ಸಂಪನ್ನ ಅದಾರೆ, 4 ಜನರ ಸಹಾಯ ಮಾಡುವ ದೇವ್ರ ಶಕ್ತಿ ಕೊಟ್ಟಿದ್ದಾರೆ. ಆಗಲಿ ಅದಕ್ಕೆ ಸಮಯ ಬೇಕಲ್ಲ. ಏನರ ಸಿದ್ದರಾಮಯ್ಯ ಬದಲಾವಣೆ ಏನಾರ ಕಾಣಿಸ್ತದೆ? ಅದೇನೂ ಇಲ್ಲ. ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕಂತ ಎಲ್ಲಿ ಕೂಗಿಲ್ಲ, ಎಲ್ಲಿ ಅಥವಾ ಹೈಕಮಾಂಡ್ದಲ್ಲಿ ಯಾವ ಥರದ ವಿಚಾರ ಇಲ್ಲ. ನಮ್ಮೆಲ್ಲ ನಿರ್ಣಯ ಮಾಡೋದು ಕೊನೆಯದು ಹೈಕಮಾಂಡ್ ದಿಲ್ಲಿ. ಅಲ್ಲಿ ಏನು ಕೂಗಿಲ್ಲ, ಅಲ್ಲಿ ಏನು ಮಾತಿಲ್ಲ. ಸೊ ಇಲ್ಲಿ ಅನಾವಶ್ಯಕ ಮಾತಾಡಿ ನಿಮ್ಮ ಚಾನೆಲ್ ಕಡೆ ಸಿದ್ದು ಬಾರಿಸ್ಕೊಡೋದು ಏನು ಸರಿ ಇಲ್ಲ.
ಬಟ್ ಯಾರು ವಿಚಾರ ಇದನ್ನ ಯಾರು ಎತ್ತಾ ಇದ್ದಾರೆ? ಸಿಎಂ ಚೇಂಜ್ ಬದಲಾವಣೆ ಆಗ್ತಾ ಇದೆ.
ಯಾರು ಹೇಳಿದ್ದಾರೆ
ಹ್ಮ್.
ಸರ್, ಬಿಜೆಪಿ ಅವ್ರಿಗಿಂತ ಕಾಂಗ್ರೆಸ್ನವ್ರಿಗೆ ಹೆಚ್ಚಿನ ಆಸಕ್ತಿ ಇದೆ ಸಿಎಂ ಬದಲಾವಣೆ ಒಳಗೊಳಗೆ
ಒಳಗೊಳಗೆ ಸಿಎಂ ವಿರುದ್ಧ ಕತ್ತಿ ಮಸ್ತಾ ಇದ್ದಾರೆ ಅಂತ ಜಗದೀಶ್ ಶೆಟ್ಟರ್
ಕತ್ತಿ ಮೆಸ್ತಾ ಇದ್ದಾರೆ.
ವಹಿಸ್ತಾ ಇದ್ದಾರೆ.
ಅವರು ಹೇಳ್ತಾರೆ.
ನೋಡಿ, ಜಗದೀಶ್ ಶೆಟ್ಟರು ನಮ್ಮ ಸ್ನೇಹಿತರು. ನಾನು ನೋಡಿದೆ, ಬೆಳಗಾವದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅವರು. ಬೆಳಗಾವಿ MP ಆಗಿದ್ದಾರಲ್ಲ, ಹಾಗಾಗಿ ಅವ್ರು ಯಾಕೆ ಹಂಗೆ ಹೇಳಿದ್ರು ಗೊತ್ತು. ಜನರಿಗೆ ಜಗದೀಶ್ ಶೆಟ್ಟರ್ ಮಾತಾಡೋದು ಭಾಳ ಕಡಿಮೆ. ಅವ್ರು ಮಾತಾಡೋದಿಲ್ಲ. ಅವ್ರು ಯಾರೋ ಪಂಪ್ ಮಾಡಿದ್ದಾರೆ, ಹೊಡೆದ ಗಾಡಿ ಇಷ್ಟ.
ಸರ್, ಈಗ ನಮ್ಮ ಮಹೇಶ್ ತೆಂಗಿನಕಾಯಿ ಅವ್ರು ಹೇಳ್ತಾರೆ, ದೀಪಾವಳಿಗಿಂತ ಮುಂಚೆ
ಯಾರು
ಸರ್, ದೀಪಾವಳಿ ನಂತರ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ.
ಮಹೇಶ್ ತೆಂಗಿನಕಾಯಿ
ಸಿಟಿ ರವಿ ಹೇಳಿದ್ದಾರೆ, ಆರ್ ಅಶೋಕ್ ಅವರು ಹೇಳಿದ್ದಾರೆ,
ಸರ್ಕಾರ ಕೂಡ
ಅವ್ರು ಹೇಳ್ತಾರೆ, ಅವ್ರು ನೋಡಿ, ಯಾವ ವಿರೋಧ ಪಕ್ಷದವರು ಹೇಳವ್ರಲ್ರಿ ಅವರು.
ಮಂತ್ರಿಗಳು.
ಹ್ಮ್.
ಅವ್ರಿಗೆ ಸರ್ಕಾರ ಸ್ಥಿರ ಆಗಬೇಕು, ಕಾಂಗ್ರೆಸ್ ಸರ್ಕಾರ ಹೋಗಬೇಕು, ಸಾಧ್ಯತೆ ಅವ್ರಿಗೆ ಅವಕಾಶ.